Power star Puneeth Rajkumar ಅಭಿನಯದ ಬಹುನಿರೀಕ್ಷಿತ ಚಿತ್ರ ರಾಜಕುಮಾರ ಟ್ರೈಲರ್ ಬಿಡುಗಡೆಯಾಗಿ ಯೂಟ್ಯೂಬ್ ಟ್ರೆಂಡಿಂಗ್ನಲ್ಲಿ ನಂಬರ್ 1 ಸ್ಥಾನದಲ್ಲಿದೆ. ಸ್ನೇಹಿತರೆ, ಮಾರ್ಚ್ 6ರಂದು ಬಿಡುಗಡೆಯಾದ ನಮ್ಮ ರಾಜಕುಮಾರ ಟ್ರೈಲರ್ ಅನ್ನ ಮೊದಲು ದಿನ 3 ಲಕ್ಷ ಜನ ವೀಕ್ಷಿಸಿದ್ರು. ಈಗ ವೀಕ್ಷಕರ ಸಂಖ್ಯೆ 5 ಲಕ್ಷಕ್ಕೂ ದಾಟಲಿದೆ. ಇನ್ನು ಹರಿಕೃಷ್ಣ ಸಂಗೀತ ಈ ಚಿತ್ರಕ್ಕಿದೆ. ಹೊಂಬಾಳೆ ಫಿಲ್ಮ್ಸ್ ನಿರ್ಮಾಣ ಮಾಡಿದ್ದಾರೆ. ರಾಜಾರ ರಾಜ ಹಾಡು ರಿಲೀಸ್ ಆಗಿ ಪುನೀತ್ ರಾಜ್ಕುಮಾರ್ಗೆ ಬಹುಭಾಷಾ ನಟಿ ಪ್ರಿಯಾ ಆನಂದ್ ನಾಯಕಿಯಾಗಿ ಕಾಣಿಸಿಕೊಳ್ತಿದ್ದಾರೆ. ಸಾಧು ಕೋಕಿಲ, ಚಿಕ್ಕಣ್ಣ, ರಂಗಾಯಣ ರಘು, ದತ್ತಣ್ಣ, ಹಾಸ್ಯ ಚಟಾಕಿ ಈ ಚಿತ್ರದಲ್ಲಿ ಕಾಣಬಹುದು. ಬಿಡುಗಡೆಯಾದ ಮೊದಲನೇ ದಿನವೇ ದಾಖಲೆಯನ್ನ ಬರೆದ ರಾಜಕುಮಾರ ಹಾಡು. ಸದ್ಯ ಹಾಡುಗಳು ಮತ್ತು ಟ್ರೈಲರ್ ಮೂಲಕ ಅಬ್ಬರಿಸುತ್ತಿರುವ ರಾಜಕುಮಾರ ಇದೇ ಮಾರ್ಚ್ 24ರಂದು ತೆರೆಗೆ ಬರುವ ಯೋಚನೆಯಲ್ಲಿದೆ. ಎಲ್ಲ ಯೋಜನೆ ಪ್ರಕಾರ ಆದರೆ ಈ ಬಾರಿ ಯುಗಾದಿ ಹಬ್ಬವನ್ನ ರಾಜಕುಮಾರನ ಜೊತೆ ಆಚರಣೆ ನಾವೆಲ್ಲರೂ ಮಾಡಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.